ಇಂದಿನ ಒಂದು ಸಮಾಜ ವಿಜ್ಞಾನ ಅವಧಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮಕ್ಕಳ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಲ್ಲ? ಹಾಗಾದರೆ ಇಂದಿನ ತರಗತಿಗೆ ಎಲ್ಲರೂ ಕಾತರದಿಂದ ಕಾಯ್ತಿದ್ದೀರಾ? ಬನ್ನಿ ನೋಡೋಣ. ಇಂದಿನ ಅವಧಿ ಸಮಾಜ ವಿಜ್ಞಾನ ವಿಷಯದ ಭೂಗೋಳ ವಿಷಯದಲ್ಲಿ ಏಳನೇ ತರಗತಿಯ ಆಸ್ಟ್ರೇಲಿಯಾ ಅತ್ಯಂತ ಸಮತಟ್ಟಾದ ಭೂಖಂಡ ಅನ್ನೋ ಒಂದು ವಿಷಯದ ಬಗ್ಗೆ ಸಂಕ್ಷಿಪ್ತವಾದ ವಿವರಗಳನ್ನು ತಿಳ್ಕೊಳ್ಳೋಣ ಮಕ್ಕಳ. ತಿಳ್ಕೊಳ್ಳೋಣವಾ? ಈ ಒಂದು ಆಸ್ಟ್ರೇಲಿಯಾವನ್ನು ಏನು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದರೆ, ಅದರ ಒಂದು ಭೂಸ್ವರೂಪದ ಆಧಾರದ ಮೇಲೆ ಆ ಒಂದು ಆಸ್ಟ್ರೇಲಿಯಾವನ್ನು ಮೂರು ಪ್ರಾಕೃತಿಕ ವಿಭಾಗಗಳಾಗಿ ವಿಂಗಡಿಸಬಹುದಾಗಿದೆ. ಹಾಗಾದರೆ ಈ ಪ್ರಾಕೃತಿಕ ವಿಭಾಗಗಳು ಯಾವ್ದ್ಯಾವುದು ಅಂತ ಯೋಚನೆ ಮಾಡ್ತಿದ್ದೀರಾ? ಈಗೊಳ್ಳಿ, ಮೊದಲನೇದಾಗಿ ಪೂರ್ವದ ಉನ್ನತ ಪ್ರದೇಶ, ಎರಡನೇದಾಗಿ ಮಧ್ಯದ ತಗ್ಗು ಮೈದಾನ ಮತ್ತು ಮೂರನೇದಾಗಿ ಪಶ್ಚಿಮದ ಪ್ರಸ್ಥಭೂಮಿ. ಈ ಭೂಸ್ವರೂಪದ ಆಧಾರದ ಮೇಲೆ ಈ ಒಂದು ಆಸ್ಟ್ರೇಲಿಯಾವನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಹಾಗಾದರೆ ಇದರ ಒಂದೊಂದೇ ಭಾಗವನ್ನು ನಾವು ಸಂಕ್ಷಿಪ್ತವಾಗಿ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಿದೆ ಅಲ್ವಾ, ಆಸ್ಟ್ರೇಲಿಯಾದ ಪೂರ್ವ ಭಾಗದಲ್ಲಿ ಪೂರ್ವ ಹೈಲ್ಯಾಂಡ್ಸ್ ಎಂಬ ಬೆಟ್ಟಗಳು ಮತ್ತು ಅಲ್ಲಿ ಪರ್ವತಗಳ ಒಂದು ಸಂಕೀರ್ಣವಾದ ಜಾಲವಿದೆ. ಎಷ್ಟೊಂದು ಪರ್ವತಗಳನ್ನು ನಾವು ನೋಡಬಹುದಾಗಿದೆ. ಹಾಗೇನೆ ಪರ್ವತ ಶ್ರೇಣಿಗಳು ಆಸ್ಟ್ರೇಲಿಯಾದ ಪೂರ್ವ ಕರಾವಳಿಯನ್ನು ಇತರ ಭೂಪ್ರದೇಶದಿಂದ ಪ್ರತ್ಯೇಕಿಸಿದೆ. ಹಲವಾರು ಪರ್ವತ ಶ್ರೇಣಿಗಳಿದೆಯಲ್ವ, ಅದು ಪೂರ್ವ ಕರಾವಳಿಯಿಂದ ಪ್ರತ್ಯೇಕಿಸಿದೆ. ಅದರ ಜೊತೆಗೆ ಈ ಆಸ್ಟ್ರೇಲಿಯಾದ ಗ್ರೇಟ್ ಡಿವೈಡಿಂಗ್ ರೇಂಜ್ ಅಂತನೂ ಸಹ ಇದನ್ನು ಏನು ಮಾಡ್ತೀವಿ, ಕರಿತೀವಿ. ಸೊ ಈ ಪರ್ವತ ಶ್ರೇಣಿಗಳು ಆಸ್ಟ್ರೇಲಿಯಾದ ಪೂರ್ವ ಕರಾವಳಿಯನ್ನು ಇತರ ಭೂಪ್ರದೇಶದಿಂದ ಪ್ರತ್ಯೇಕಿಸಿದ್ದು, ಇವನ್ನು ಆಸ್ಟ್ರೇಲಿಯಾದ ಗ್ರೇಟ್ ಡಿವೈಡಿಂಗ್ ರೇಂಜ್ ಅಂತ ಹೇಳಿ ನಾವು ಕರಿತೀವಿ. ಮೊದಲನೇದಾಗಿ ಒಂದು ಪ್ರಾಕೃತಿಕ ವಿಭಾಗದ ಮೊದಲನೇ ಭಾಗವನ್ನು ನಾವು ನೋಡೋದಾದರೆ ಪೂರ್ವದ ಉನ್ನತ ಪ್ರದೇಶಗಳು. ನಿಮಗೆ ಆರೋ ಮಾರ್ಕಲ್ಲಿ ಕಾಣಿಸ್ತಿದೆ ನೋಡಿ ಮಕ್ಕಳ. ಉತ್ತರ ಭಾಗದಲ್ಲಿ ಕೇಪ್ ಯಾರ್ಕ್ನಿಂದ ಕೆಳಗಡೆ ಒಂದು ದ್ವೀಪವಾದಂಥ ಟಾಸ್ಮೇನಿಯಾದಲ್ಲಿ ಬಾಸ್ ಜಲಸಂಧಿಯವರೆಗೂ ಸಹ ಈ ಪೂರ್ವದ ಉನ್ನತ ಪ್ರದೇಶಗಳು ಹಬ್ಬಿದೆ. ಹಾಗೆಯೇ ಈ ಒಂದು ಗ್ರೇಟ್ ಡಿವೈಡಿಂಗ್ ರೇಂಜ್ ಸಾವಿರಾರು ಸಣ್ಣ ಪುಟ್ಟ ಬೆಟ್ಟಗಳು ಮತ್ತು ಹಲವಾರು ಕಾಡುಗಳು ಮತ್ತು ದೊಡ್ಡ ಪರ್ವತಗಳಿಂದ ಈ ಒಂದು ಗ್ರೇಟ್ ಡಿವೈಡಿಂಗ್ ರೇಂಜ್ ಕೂಡಿದೆ. ಹಾಗೆ ಈ ಒಂದು ಪೂರ್ವದ ಉನ್ನತ ಭಾಗಗಳಲ್ಲಿ ಪರ್ವತಗಳ ದಕ್ಷಿಣ ಭಾಗವನ್ನು ಆಸ್ಟ್ರೇಲಿಯಾದ ಆಲ್ಪ್ಸ್ ಅಥವಾ ಹೊಸ ಇಂಗ್ಲೆಂಡ್ ಶ್ರೇಣಿ ಅಂತಲೂ ಸಹ ಕರಿತೀವಿ. ಇನ್ನೊಂದ್ಸಲ ಹೇಳಿ ನನ್ನೊಟ್ಟಿಗೆ, ಈ ಪರ್ವತಗಳ ದಕ್ಷಿಣ ಭಾಗವನ್ನು ಆಸ್ಟ್ರೇಲಿಯಾದ ಆಲ್ಪ್ಸ್ ಅಥವಾ ಹೊಸ ಇಂಗ್ಲೆಂಡ್ ಶ್ರೇಣಿ ಅಂತಲೂ ಸಹ ನಾವು ಕರಿತೀವಿ. ಆದಷ್ಟು ಪೂರ್ವದ ಉನ್ನತ ಭಾಗಗಳ ಬಗ್ಗೆ ತಿಳಿದುಕೊಂಡಿದ್ರೆ ಈಗ ನಿಮ್ಮ ಪರದೆ ಮೇಲೆ ಕಾಣಿಸ್ತಿದೆ ಅಲ್ವಾ ಇನ್ನೊಂದು ಪರ್ವತ. ಸೊ ಇದು ಗ್ರೇಟ್ ಡಿವೈಡ್ ಸರಣಿ ಅಂತ ಹೇಳಿದ್ದೆ ಅಲ್ವಾ. ಈ ಸರಣಿಯು ನ್ಯೂ ಸೌತ್ ವೇಲ್ಸ್ನಲ್ಲಿ ಸಾಕಷ್ಟು ಎತ್ತರವಾಗಿದ್ದು ಕಡಿದಾದ ಇಳಿಜಾರಿನಿಂದನೂ ಸಹ ಕೂಡಿದೆ. ಕೆಳಗಡೆ ಹೋಗ್ತಾ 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 ತುಂಬ ಚಿಕ್ಕದಾಗಿರುವಂಥ ಜಾಗ, ಅದನ್ನು ನಾವು ಕಡಿದಾದ ಇಳಿಜಾರು ಅಂತ ಹೇಳಿ ಕರಿತೀವಿ. ಹಾಗಾಗಿ ಇವುಗಳನ್ನು ಆಸ್ಟ್ರೇಲಿಯಾದ ಆಲ್ಪ್ಸ್ ಅಂತ ಹೇಳಿ ಕರಿತೀವಿ. ಆಸ್ಟ್ರೇಲಿಯಾದ ಆಲ್ಪ್ಸ್ ಅಂದರೆ ಯಾವುದು ಮಕ್ಕಳ? ವೆರಿ ಗುಡ್, ಗ್ರೇಟ್ ಡಿವೈಡ್ ಸರಣಿಯನ್ನು ಆಸ್ಟ್ರೇಲಿಯಾದ ಆಲ್ಪ್ಸ್ ಅಂತ ಹೇಳಿ ಕರಿತೀವಿ. ಹಾಗೆಯೇ ಎತ್ತರವಾದ ಶಿಖರಗಳು ಚಳಿಗಾಲದಲ್ಲಿ ಹಿಮಾವೃತವಾಗಿರುತ್ತೆ. ತುಂಬ ಚಳಿ ಇದ್ದಿದ್ರಿಂದ ಅಲ್ಲೇನಾಗುತ್ತೆ, ಆ ಪರ್ವತ ಪ್ರದೇಶ ಪೂರ್ತಿ ಹಿಮಾವೃತವಾಗಿದ್ದು ಈ ಭಾಗದಲ್ಲಿ ಕೊಸಿಯುಸ್ಕೋ ಅನ್ನೋ ಒಂದು ಶಿಖರ ಅತ್ಯಂತ ಎತ್ತರವಾದ ಶಿಖರವಾಗಿದ್ದು ಇದು ಎರಡು ಸಾವಿರದ ಇನ್ನೂರ ಮೂವತ್ತು ಮೀಟರ್ ಅಡಿ ಎತ್ತರದಲ್ಲಿ ಈ ಕೊಸಿಯುಸ್ಕೋ ಶಿಖರ ಇದೆ. ಆಸ್ಟ್ರೇಲಿಯಾದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂದರೆ ಯಾವುದು ಅಂತ ಹೇಳ್ತೀರಾ ಮಕ್ಕಳ? ವೆರಿ ಗುಡ್, ಕೊಸಿಯುಸ್ಕೋ ಶಿಖರ. ಇದಿಷ್ಟು ಪೂರ್ವದ ಉನ್ನತ ಪ್ರದೇಶಗಳಾದರೆ ಎರಡನೇದು ಮಧ್ಯದ ತಗ್ಗು ಮೈದಾನ. ನೋಡಿ ಮಕ್ಕಳ, ಆ ಚಿತ್ರದಲ್ಲಿ ಕಾಣ್ತಿದೆ ಅಲ್ವಾ ರೆಡ್ ಕಲರ್ ಮಾರ್ಕು, ಆದಷ್ಟು ಸಹ ಮಧ್ಯದ ತಗ್ಗು ಮೈದಾನ. ಇದು ಉತ್ತರ ಕಾರ್ಪೆಂಟರಿಯ ಕೊಲ್ಲಿಯಿಂದ ದಕ್ಷಿಣದ ಮರ್ರೆ ಬಯಲಿನವರೆಗೂ ಸಹ ಇದು ವಿಸ್ತಾರಗೊಂಡಿದೆ. ಇದಿಷ್ಟು ಭಾಗವನ್ನು ಮಧ್ಯದ ತಗ್ಗು ಮೈದಾನ ಅಂತ ಹೇಳಿ ಕರಿತೀವಿ. ಈ ತಗ್ಗು ಮೈದಾನವು ಹಲವಾರು ನದಿಗಳಿಂದ ಕೂಡಿದ್ದು ಈ ಮೈದಾನದಲ್ಲಿ ಹಲವಾರು ನದಿಗಳೂ ಸಹ ಹರಿಯುತ್ತೆ. ಅದರಲ್ಲಿ ನಾವು ಈ ಒಂದು ಮೂರು ಮುಖ್ಯವಾಗಿರತಕ್ಕಂಥ ಮೈದಾನ ಅಂತ ಹೇಳಿ ಗುರುತಿಸ್ಬೋದಾಗಿದೆ ಮಕ್ಕಳ. ಅದರಲ್ಲಿ ಮೊದಲನೆಯದಾಗಿ ಮರ್ರೆ ಡಾರ್ಲಿಂಗ್ ಮೈದಾನ, ಹಾಗೆ ಎರಡನೆಯದಾಗಿ ಐರ್ ಸರೋವರ ಮೈದಾನ, ಮೂರನೇದಾಗಿ ಕಾರ್ಪೆಂಟರಿಯ ಮೈದಾನ. ಹೀಗೆ ಈ ಒಂದು ನದಿಗಳು ಹರಿಯುವಂತಹ ಜಾಗವನ್ನು ಮೂರು ಭಾಗಗಳಾಗಿ ಆಸ್ಟ್ರೇಲಿಯಾದಲ್ಲಿ ವಿಭಾಗಿಸಲಾಗಿದೆ. ನದಿಗಳು ಹರಿಯುವಂತಹ ಒಂದು ಜಾಗವನ್ನು ಜಲಾನಯನ ಪ್ರದೇಶ ಅಂತ ಹೇಳಿ ಕರಿತೀವಲ್ವಾ. ಮರ್ರೆ ಡಾರ್ಲಿಂಗ್ ಜಲಾನಯನ ದಕ್ಷಿಣದ ತಗ್ಗು ಪ್ರದೇಶದಲ್ಲಿದೆ. ನೋಡಿ, ಆಸ್ಟ್ರೇಲಿಯಾ ಒಂದು ಭೂಖಂಡದಲ್ಲಿ ದಕ್ಷಿಣದ ತಗ್ಗು ಭಾಗದಲ್ಲಿ ಈ ಒಂದು ಮರ್ರೆ ಡಾರ್ಲಿಂಗ್ ಜಲಾನಯನ ಪ್ರದೇಶವನ್ನು ನಾವು ನೋಡ್ಬೋದಾಗಿದೆ. ಇದರ ಮೂಲಕ ಹಾದು ಹೋಗುವ ಮರ್ರೆ ಮತ್ತು ಡಾರ್ಲಿಂಗ್ ಎಂಬ ಎರಡು ನದಿಗಳು ಹರಿಯೋದ್ರಿಂದ ಈ ಒಂದು ಜಲಾನಯನ ಪ್ರದೇಶಕ್ಕೆ ಮರ್ರೆ ಡಾರ್ಲಿಂಗ್ ಜಲಾನಯನ ಪ್ರದೇಶ ಅಂತ ಹೇಳಿ ನಾವು ಕರಿತೀವಿ. ಹಾಗೆ ಇಲ್ಲಿ ನೋಡಿ, ಇಲ್ಲೂ ಸಹ ನಿಮಗೆ ಒಂದು ಚಿತ್ರ ಕಾಣ್ತಿದೆ. ಇಲ್ಲಿ ಹಲವಾರು ನದಿಗಳು ಏನಾಗ್ತಾ ಇದೆ, ಹರಿತಾ ಇದೆ. ಅನೇಕ ನದಿಗಳು ಈ ಭೂಮಿ ಮೇಲೆ ಹರಿತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಹಾಗೆ ಈ ನದಿಗಳು ಸಾಕಷ್ಟು ನೀರನ್ನು ಒದಗಿಸುತ್ತೆ. ಅಲ್ಲಿ ಬೇಕಾದಂತಹ ಜನರಿಗೆ ಬೇಕಾದಂಥ ಕೆಲಸ ಮಾಡ್ಕೊಳ್ಳೋದಕ್ಕೋಸ್ಕರ ಈ ನದಿಗಳ ನೀರನ್ನು ಬಳಸ್ಕೊಳ್ತಾರೆ. ಹಾಗೆಯೇ ಮಣ್ಣಿನ ಸುಧಾರಣೆಯನ್ನು ಸಹ ಈ ನದಿಗಳು ಮಾಡುತ್ತೆ. ಪರಿಣಾಮವಾಗಿ ಮರ್ರೆ ಡಾರ್ಲಿಂಗ್ ಜಲಾನಯನ ವು ಆಸ್ಟ್ರೇಲಿಯಾದ ಪ್ರಮುಖ ಕೃಷಿ ಪ್ರದೇಶಗಳಲ್ಲಿ ಒಂದಾಗಿದೆ. ಒಂದು ಕೃಷಿಯನ್ನು ಮಾಡಬೇಕು ಅಂದರೆ ನಮಗೆ ಮುಖ್ಯವಾಗಿ ನೀರಾವರಿ ಅಥವಾ ನೀರಿನ ಅವಶ್ಯಕತೆ ಯಥೇಚ್ಛವಾಗಿರುತ್ತಲ್ವ. ಕೃಷಿ ಮಾಡೋದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಈ ಒಂದು ಜಲಾನಯನ ಪ್ರದೇಶ ಒದಗಿಸ್ಕೊಟ್ಟಿದೆ. ನಂತರ ಎರಡನೇದಾಗಿ ಐರ್ ಸರೋವರ ಜಲಾನಯನ. ಇಲ್ಲಿ ನೋಡಿ, ಮಧ್ಯಭಾಗದಲ್ಲಿ ಕಾಣಿಸ್ತಿದೆ ಅಲ್ವಾ, ಇದು ಐರ್ ಸರೋವರ ಜಲಾನಯನ ಅಂತ ಹೇಳಿ ಕರಿತೀವಿ. ಇದು ಮರ್ರೆ ಡಾರ್ಲಿಂಗ್ ಜಲಾನಯದ ಉತ್ತರಕ್ಕಿದೆ. ಆಸ್ಟ್ರೇಲಿಯಾದ ಸುಮಾರು ಆರನೇ ಒಂದು ಭಾಗವನ್ನ ಈ ಒಂದು ಜಲಾನಯನ ಪ್ರದೇಶ ಆವರಿಸಿದೆ. ಓಕೆನಾ ಮಕ್ಕಳ? ಹಾಗೇನೆ ಈ ಒಂದು ಜಲಾನಯನದಲ್ಲಿ ಅನೇಕ ನದಿಗಳು ಹರಿದು ಅದರಲ್ಲಿ ಬೇರೆ ನದಿಗಳ ಹಾಗೆ ಇವು ಸಮುದ್ರಕ್ಕೆ ಹರಿಯೋದಿಲ್ಲ, ಬದಲಿಗೆ ಅವು ತಾವಾಗಿಯೇ ಸರೋವರಕ್ಕೆ ಹರಿಯುತ್ತೆ. ಯಾವುದು? ಈ ಒಂದು ಐರ್ ಸರೋವರಕ್ಕೆ ಹರಿಯುತ್ತೆ. ಹೀಗೆ ಇವು ಜಲಾಶಯಗಳಾದರೂ ಸಾಕಷ್ಟು ಉಪ್ಪನ್ನು ಹೊಂದಿದ್ರಿಂದ ಇದು ಸಸ್ಯ ಮತ್ತು ಪ್ರಾಣಿಗಳ ವೃದ್ಧಿಗೆ ಏನಾಗುತ್ತೆ, ಕಷ್ಟ ಆಗುತ್ತೆ. ಸಾಮಾನ್ಯ ಉಪ್ಪಿನಂಶ ಇದ್ದರೆ ಅಲ್ಲಿ ಯಾವುದೇ ಒಂದು ಗಿಡಗಳಾಗಲಿ ಅಥವಾ ಮರಗಳಾಗಲಿ ಪ್ರಾಣಿ ಪಕ್ಷಿಗಳಾಗಲಿ ಜೀವಿಸೋಕ್ಕೆ ಅದು ಸ್ವಲ್ಪ ಕಷ್ಟ ಮಾಡುತ್ತಲ್ವ. ಹಾಗಾಗಿ ಇದು ಉಪ್ಪಿನಿಂದ ಕೂಡಿದ್ದು ಈ ಒಂದು ಸಸ್ಯಗಳಿಗೆ ಅದರ ಒಂದು ವೃದ್ಧಿಗೆ ಕಷ್ಟವಾಗ್ತಾ ಇದೆ. ಮೂರನೇದಾಗಿ ಕಾರ್ಪೆಂಟರಿಯ ತಗ್ಗು ಮೈದಾನ. ನಿಮಗೆ ರೆಡ್ ಮಾರ್ಕಲ್ಲಿ ಮಾರ್ಕ್ ಮಾಡಿದ್ದೇನೆ ಅಲ್ವಾ ಮಕ್ಕಳ, ಅಲ್ಲಿ ಕಾಣಿಸ್ತಿದೆಯಲ್ವಾ, ಆ ಒಂದು ಪ್ರದೇಶವನ್ನು ನಾವೇನಂತ ಕರಿತೀವಿ, ಕಾರ್ಪೆಂಟರಿಯ ತಗ್ಗು ಮೈದಾನ ಅಂತ ಹೇಳಿ ಕರಿತೀವಿ. ಇದು ಐರ್ ಸರೋವರ ಇದೆಯಲ್ಲ, ಅದರಿಂದ ಉತ್ತರಕ್ಕಿದ್ದು ಕಾರ್ಪೆಂಟರಿಯ ತಗ್ಗು ಮೈದಾನ ಜಲಾನಯನದ ಉತ್ತರಕ್ಕಿದೆ. ಮತ್ತು ಬರ್ಕ್ಲೆ ಪ್ರಸ್ಥಭೂಮಿ ಎರಡು ವಲಯಗಳಾಗಿ ಇದನ್ನು ಪ್ರತ್ಯೇಕಿಸಿದೆ. ಈ ಒಂದು ಜಾಗದಲ್ಲಿ ಮುಖ್ಯ ನದಿಗಳು ಹರಿಯುತ್ತೆ. ಆ ಮುಖ್ಯ ನದಿಗಳು ಯಾವುದಪ್ಪ ಅಂತ ಹೇಳಿದರೆ ಫ್ಲಿಂಡರ್ಸ್ ಮತ್ತು ಮಿಚೆಲ್ ನದಿಗಳು ಈ ಒಂದು ಮೈದಾನದಲ್ಲಿ ಹರಿಯುತ್ತೆ. ಸೊ ತದನಂತರದಲ್ಲಿ ಪಶ್ಚಿಮದ ಪ್ರಸ್ಥಭೂಮಿ ಇಲ್ಲಿ ಕಾಣಿಸ್ತಿದೆಯಲ್ವ ಮಕ್ಕಳ, ಎಲ್ಲೋ ಶೇಡಲ್ಲಿ ಅಲ್ಲೂ ಮಾರ್ಕ್ ಮಾಡಿದ್ದೀನಿ, ಅದೇ ಪಶ್ಚಿಮದ ಪ್ರಸ್ಥಭೂಮಿ. ಈ ಪಶ್ಚಿಮದ ಪ್ರಸ್ಥಭೂಮಿ ಕಾರ್ಪೆಂಟರಿಯ ಕೊಲ್ಲಿಯಿಂದ ಆನ್ಸ್ಲೋವರೆಗೂ ಹರಡಿದೆ. ಹಾಗೂ ಈ ಪ್ರಸ್ಥಭೂಮಿ ಭೂಖಂಡ ಮೂರನೇ ಎರಡು ಭಾಗವನ್ನು ಆಕ್ರಮಿಸಿದೆ. ಆಸ್ಟ್ರೇಲಿಯಾದ ಮೂರನೇ ಎರಡು ಭಾಗವನ್ನು ಇದು ಆಕ್ರಮಿಸಿದೆ. ಹಾಗೆ ಇದು ಮುಖ್ಯವಾಗಿ ಮರುಭೂಮಿ ಪ್ರದೇಶವಾಗಿದ್ದು ಇಲ್ಲಿ ಹಲವಾರು ಪ್ರಸಿದ್ಧ ಮರುಭೂಮಿಗಳನ್ನು ನಾವು ಕಾಣ್ಬೋದಾಗಿದೆ. ಅದು ಯಾವ್ದ್ಯಾವ್ದಪ್ಪ ಅಂತ ಹೇಳಿದ್ರೆ Great Sandy Desert, Great Victoria ಮರುಭೂಮಿ ಮತ್ತು ಗಿಬನ್ಸ್ ಮರುಭೂಮಿ. ಈ ಪ್ರಮುಖ ಮರುಭೂಮಿಗಳನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ನೋಡಿ ಮಕ್ಕಳ, ಇದು ಒಂದು ಪಶ್ಚಿಮದ ಪ್ರಸ್ಥಭೂಮಿ. ಪಶ್ಚಿಮದ ಪ್ರಸ್ಥಭೂಮಿಯ ಭಾಗಗಳು ನಾನು ನಿಮಗೆ ಹೇಳ್ದಂಗೆ ಮರುಭೂಮಿಯಿಂದ ಕೂಡಿದ್ರಿಂದ ಇದರ ಒಂದು ಸ್ಥಳ ಹೀಗಿದೆ. ಹಾಗೆ ನೋಡಿ ಮಕ್ಕಳ, ಇದು ಗ್ರೇಟ್ ಸ್ಯಾಂಡಿ ಮರುಭೂಮಿ. ಈ ಮರುಭೂಮಿ ಅಂದರೆ ಯಥೇಚ್ಛವಾಗಿ ಜಾಸ್ತಿ ಮರಳುಗಳೇ ಇರುತ್ತಲ್ವ, ಸೊ ಇದೇ ಗ್ರೇಟ್ ಸ್ಯಾಂಡಿ ಮರುಭೂಮಿ. ಹಾಗೆ ಗ್ರೇಟ್ ವಿಕ್ಟೋರಿಯಾ ಮರುಭೂಮಿ, ಇದು ಸಹ ಹಲವಾರು ಮರಳಿನಿಂದ ಕೂಡಿದ್ದು ಸ್ವಲ್ಪ ಸ್ವಲ್ಪ ಮರಗಳನ್ನು ನಾವು ಅಲ್ಲಿ ನೋಡ್ಬೋದಾಗಿದೆ. ಇದಿಷ್ಟು ಆ ಒಂದು ಪ್ರಾಕೃತಿಕ ವಿಭಾಗಗಳಾದರೆ ಈ ಒಂದು ಆಸ್ಟ್ರೇಲಿಯಾದಲ್ಲಿ ನದಿಗಳ ವ್ಯವಸ್ಥೆ ಹೇಗಿದೆ ಅಂತ ಹೇಳಿ ತಿಳ್ಕೊಳ್ಳೋಣ ಮಕ್ಕಳ. ನೋಡಿ, ಇಲ್ಲಿ ನಿಮಗೆ ಕಾಣಸಿಗುತ್ತೆ ಮರ್ರೆ ಆಸ್ಟ್ರೇಲಿಯಾದ ಅತಿ ಪ್ರಮುಖವಾದಂತಹ ನದಿಯಾಗಿದ್ದು ಇದು ನ್ಯೂ ಸೌತ್ ವೇಲ್ಸ್ನ ಆಗ್ನೇಯಕ್ಕಿರುವ ಕೊಸಿಯಸ್ಕೋ ಶಿಖರದ ಬಳಿ ಉಗಮ ಹೊಂದಿ ಎನ್ಕೌಂಟರ್ ಕೊಲ್ಲಿಯನ್ನು ಏನಾಗುತ್ತೆ ಸೇರುತ್ತೆ. ಹಾಗಾದರೆ ಆಸ್ಟ್ರೇಲಿಯಾದ ಪ್ರಮುಖ ನದಿ ಯಾವುದು ಅಂದರೆ ಏನು ಹೇಳ್ತೀರಿ ಮಕ್ಕಳ? ಮರ್ರೆ ನದಿ. Very good. ಇದು ಕೊಸಿಯುಸ್ಕೋ ಶಿಖರದ ಬಳಿ ಉಗಮ ಹೊಂದುತ್ತೆ, ಹಾಗೆ ಅದು ಎನ್ಕೌಂಟರ್ ಕೊಲ್ಲಿಯನ್ನು ಅದು ಏನಾಗುತ್ತೆ ಸೇರುತ್ತೆ. ಮತ್ತು ಡಾರ್ಲಿಂಗ್, ಲಚ್ಲಾನ್ ಮತ್ತು ಮೂರಂ ಬಿಡ್ಜ್ ಈ ನದಿಯ ಉಪನದಿಗಳಾಗಿದ್ದಾವೆ. ಈ ಉಪನದಿಗಳು ಇದರ ಮೂಲಕ ಹರ್ಕೊಂಡೋಗುತ್ತೆ. ಇಲ್ಲಿ ಅಪಾರ ಮರಳು ದಿಣ್ಣೆಗಳು ಮತ್ತು ಪ್ರತ್ಯೇಕಿತ ಶಿಲಾ ಬೆಟ್ಟ ಮತ್ತು ಗುಡ್ಡಗಳಿಂದ ಇದು ಕೂಡಿದೆ. ಹಾಗೆಯೇ ಇವುಗಳಲ್ಲಿ ಖಂಡದ ಕೇಂದ್ರ ಭಾಗದಲ್ಲಿ ಮ್ಯಾಕ್ಡೊನಾಲ್ಡ್ ಮತ್ತು ಮಸ್ಗ್ರೇವ್ ಸರಣಿಗಳು ಅತಿ ಎತ್ತರವಾದಂತಹ ಒಂದು ಜಾಗ ಆಗಿದೆ. ನೋಡ್ತಾ ನೋಡ್ತಾನೆ ಖುಷಿ ಆಗ್ತಿದೆಯಾ? ನಾವು ಅಲ್ಲಿಗೆ ಹೋಗಬೇಕು ಅನಿಸ್ತಿದ್ಯಾ? ಹೋಗೋಣ, ನಿಮ್ಮ ಶಿಕ್ಷಕರ ಹತ್ರ ಕೇಳಿಕೊಂಡು ಒಂದು ದಿನ ಅಲ್ಲಿ, ಒಂದಿನ ಆಗಲ್ಲ, ಒಂದು ಸ್ವಲ್ಪ ದಿನಗಳವರೆಗೂ ಅಲ್ಲಿ ಹೋಗಿ ಶೈಕ್ಷಣಿಕ ಪ್ರವಾಸ ನೋಡಿಕೊಂಡು ಬರೆಯೋರಂತೆ, ಓಕೆನಾ? ಹಾಗೆಯೇ ಇಲ್ಲಿ ನೋಡಿ ಮಕ್ಕಳ, ಆಸ್ಟ್ರೇಲಿಯಾದ ವಿಶ್ವದ ಅತ್ಯಂತ ಸುಂದರ ನೈಸರ್ಗಿಕ ವಿಶಿಷ್ಟವಾದಂತಹ ಒಂದು ನೆಲೆಯಾಗಿದೆ. ನೋಡೋಕ್ಕೆ ತುಂಬ ಅತ್ಯದ್ಭುತವಾಗಿ ಕಾಣಿಸ್ತಿದೆ ಅಲ್ವಾ? ಹಾಗೆಯೇ ಇದು ವಾತಾವರಣದ ಇಂಗಾಲದ ಪರಿಚಲನೆಗಾಗಿ ಇಲ್ಲಿ ಹವಳ ಎಂದು ಕರೆಯಲಾಗುವ ಜೀವಿಗಳ ತಡೆಗೋಡೆಯ ವಸಾಹತುಗಳನ್ನು ಇಲ್ಲಿ ತುಂಬಿವೆ. ಅಂದರೆ ಈ ವಾತಾವರಣದಲ್ಲಿರ್ತಕ್ಕಂಥ ಒಂದು ಇಂಗಾಲ ಅದರ ಒಂದು ಪರಿಚಲನೆಗಾಗಿ ಹವಳ ಎಂದು ಕರೆಯಲಾಗುವ ಜೀವಿಗಳು ತಡೆಗೋಡೆಯ ವಸಾಹತುಗಳಾಗಿ ಇಲ್ಲಿ ತುಂಬಿಕೊಂಡಿದೆ. ನಿಮಗೆ ಅಲ್ಲಿ ಚುಕ್ಕಿಗಳಾಗಿ ಕಾಣಿಸ್ತಿದೆ ಅಲ್ವಾ? ಅದೇ ಒಂದು ಹವಳ ಅಂತ ಕರೆಯಲ್ಪಡುವಂಥದ್ದು. ಹಾಗೆಯೇ ನಾವು ಈ ಆಸ್ಟ್ರೇಲಿಯಾದ ಭೂಭಾಗವನ್ನು ನೋಡ್ಕೊಳ್ಳುವಾಗ ಇಲ್ಲಿ ಒಂದು ಗ್ರೇಟ್ ಬ್ಯಾರಿಯರ್ ರೀಫ್ ಅನ್ನೋದನ್ನು ಸಹ ನಾವು ಇಲ್ಲಿ ಮುಖ್ಯವಾಗಿ ನೆನಬೇಕಾಗತ್ತೆ. ಇದು ಆಸ್ಟ್ರೇಲಿಯಾದ ಪೂರ್ವ ತೀರದಿಂದಾಚೆ ದಕ್ಷಿಣೋತ್ತರವಾಗಿ ಹರಡಿರ್ತಕ್ಕಂಥ ಈ ಬ್ಯಾರಿಯರ್ ರೀಫ್ ಎಂಬ ಹವಳ ದಿನ್ನೆಗಳು ಎರಡು ಸಾವಿರ ಕಿಲೋಮೀಟರ್ವರೆಗೂ ಇದು ಹಬ್ಬಿದೆ. ಅಲ್ಲಿ ನೋಡಿ ಮಕ್ಕಳ, ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ಒಂದು ಪ್ರದೇಶ ನಿಜವಾಗ್ಲೂ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಈ ಒಂದು ಗ್ರೇಟ್ ಬ್ಯಾರಿಯರ್ ರೀಫನ್ನು ನಾವು ಇನ್ನೊಂದು ಹೆಸರಿಂದ ಕರಿತೀವಿ, ಅದೇ ಹವಳದ ದಿಣ್ಣೆಗಳು. ಹೀಗೆ ನೋಡ್ಕೊಳ್ತಾ ನೋಡ್ಕೊಳ್ತಾ ಇಲ್ಲಿ ನೋಡಿ ಮಕ್ಕಳ, ಇನ್ನೂ ಒಂದಷ್ಟು ಬಂತು. ಬಂಡೆಯು ಅಪರೂಪದ ಜಾತಿಗಳ ಸಾವಿರಾರು ಸಮುದ್ರಗಳಿಗೆ ನೆಲೆಯಾಗಿದೆ.
ಈ ಒಂದು ಬಂಡೆಯಲ್ಲಿ ಕಾಣಿಸ್ತಿದೆಯಲ್ವಾ? ನೀವು ನೋಡಿ, ಒಂದು ಸಮುದ್ರದ ಹತ್ರ ಹೋದರೆ ಅಲ್ಲಿ ಹಲವಾರು ಏನಾಗಿರುತ್ತೆ, ನೀವು ಮೀನುಗಳನ್ನು ನೋಡ್ಬೋದು, ಹಲವಾರು ವಿಧದಾದಂತಹ ಒಂದು ಜೀವಿಗಳನ್ನು ನೋಡ್ಬೋದು. ಆ ಜೀವಿ ಪ್ರಪಂಚಗಳನ್ನು ಪ್ರತಿಯೊಂದು ನೋಡಿಕೊಂಡು ಅದರ ಒಂದು ವಿಚಾರವನ್ನು ತಿಳ್ಕೊಳ್ತಾ ಹೋದಾಗ ಅದರ ಬಗ್ಗೆ ನಿಜವಾಗ್ಲೂ ಪ್ರಕೃತಿ ಎಷ್ಟು ವೈಶಿಷ್ಟ್ಯವಾದಂಥದ್ದು ಅಂತ ಹೇಳಿ ನಮಗೆ ಖುಷಿಯಾಗತ್ತೆ ಅಲ್ವಾ ಮಕ್ಕಳ? ನೋಡಿ, ಕಾಣಿಸ್ತಿದೆ ಅಲ್ವಾ? ಇದು ಹಲವಾರು ಮೀನುಗಳನ್ನು ನೋಡ್ಬೋದು, ಹಲವಾರು ಜೀವಿಗಳನ್ನು ನೋಡ್ಬೋದು ಈ ಒಂದು ಚಿತ್ರದಲ್ಲಿ. ಹಾಗೆ ಮುಂದುವರಿದು ಈ ಗ್ರೇಟ್ ಬ್ಯಾರಿಯರ್ ರೀಫ್ ಅಂತ ಹೇಳಿದ್ನಲ್ಲ, ಇದನ್ನು ಮೇಲಿಂದ ನೋಡಿದ್ರೆ ಆ ಒಂದು ಜಾಗ ಈ ರೀತಿಯಾಗಿ ಕಾಣಿಸುತ್ತೆ. ಎಷ್ಟು ರೋಮಾಂಚನವಾಗತ್ತೆ ಅಲ್ಲ ಮಕ್ಕಳ ಈ ಒಂದು ಸ್ಥಳವನ್ನು ವೀಕ್ಷಣೆ ಮಾಡಲಿಕ್ಕೆ. ಹಾಗೆ ಇಲ್ಲಿ ನೋಡಿ, ಇದು ಪಕ್ಕದಿಂದ ಬದಿಯಿಂದ ನೋಡಿದಾಗ, ಗ್ರೇಟ್ ಬ್ಯಾರಿಯರ್ ರೀಫ್ ಪಕ್ಕದಿಂದ ನೋಡಿದಾಗ ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಹವಳ ಅಂತ ಜೀವಿಗಳು ಅಂತ ನಾನು ಹೇಳಿದ್ನಲ್ಲ, ಈ ಹವಳದ ಸುಂದರ ಮಾದರಿಯನ್ನು ನೀವು ಈ ಚಿತ್ರದಲ್ಲಿ ಗಮನಿಸ್ಕೊಳ್ಬೋದಾಗಿದೆ. ನೋಡಿ, ಅಲ್ಲಿ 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 ಕಾಣಿಸ್ತಿದೆಯಲ್ಲ, ಅದೆಲ್ಲನೂ ಸಹ ಹವಳದ ಸುಂದರವಾದಂತಹ ಮಾದರಿಗಳು. ಆದಾಗ್ಯೂ ಇದೆಲ್ಲ ಸುಂದರತೆಯಿಂದ ಕೂಡಿದ್ರೂ ಸಹ ಈ ಹೆಚ್ಚುತ್ತಿರುವ ಪರಿಸರ ಮಾಲಿನ್ಯ ಏನಾಗ್ತಾ ಇದೆ, ನಿಧಾನವಾಗಿ ಬಂಡೆಗಳ ಸಾವಿಗೆ ಕಾರಣವಾಗ್ತಾ ಇದೆ. ಸೊ ಹಾಗಾಗಿ ನಾವೆಲ್ಲ ಮಾಡೋ ಒಂದು ಪರಿಸರ ಮಾಲಿನ್ಯ ಬರೀ ನಮಗಷ್ಟೇ ಅಲ್ಲ, ಈ ಒಂದು ಭೂಮಿಯ ಮೇಲೆ ವಾಸಿಸಿರುವ ಅಥವಾ ಸಮುದ್ರಗಳಲ್ಲಿ ವಾಸಿರುವ ಹಲವಾರು ಜಲಚರ ಪ್ರಾಣಿಗಳಿಗೂ ಅಟ್ಲಾಸ್ ಕೊನೆಗೆ ಬಂಡೆಗಳಿಗೂ ಸಹ ಮಾರಕವನ್ನು ತಂದೊದಗಿಸ್ತಾ ಇದೆ. ಇದಿಷ್ಟೂ ಸಹ ಹಲವಾರು ರೀತಿಯ ನದಿ ವ್ಯವಸ್ಥೆಗಳು, ಹಲವಾರು ಬಂಡೆಗಳು, ಹಲವಾರು ಪ್ರಾಣಿ ಜೀವಿಗಳು ಗಮನಿಸ್ಕೊಂಡು ನಮಗೆ ಆಸ್ಟ್ರೇಲಿಯಾದ ಬಗ್ಗೆ ಒಂದು ಸಂಕ್ಷಿಪ್ತವಾದಂತಹ ವಿವರಗಳನ್ನು ನಾವು ನೀವು ಎಲ್ಲರೂ ಸಹ ತಿಳ್ಕೊಂಡ್ವಿ ಅಲ್ವಾ ಮಕ್ಕಳ? ಹಾಗಾದರೆ ಇಂದಿನ ಒಂದು ಅವಧಿಯಲ್ಲಿ ನಾವು ಏನೇನು ವಿಷಯವನ್ನು ತಿಳ್ಕೊಂಡ್ವಿ ಅಂತ ಹೇಳೋದಾದರೆ, ಮೊದಲನೆಯದಾಗಿ ಈ ಆಸ್ಟ್ರೇಲಿಯಾದ ಒಂದು ಸ್ಥಾನ, ವಿಸ್ತೀರ್ಣ ಮತ್ತು ಅದರ ಭೌಗೋಳಿಕ ಸನ್ನಿವೇಶವನ್ನು ತಿಳ್ಕೊಂಡ್ವಿ. ಅದ್ರ ಜೊತೆಗೆ ಆಸ್ಟ್ರೇಲಿಯಾದ ಪ್ರಾಕೃತಿಕ ವಿಭಾಗಗಳನ್ನು ಅರಿತುಕೊಂಡ್ವಿ ಮತ್ತು ಇಲ್ಲಿನ ನದಿಗಳ ವ್ಯವಸ್ಥೆಗಳ ಬಗ್ಗೆ ತಿಳ್ಕೊಂಡ್ವಿ, ಹೌದಲ್ವಾ ಮಕ್ಕಳ? ಹಾಂ, ಇದಿಷ್ಟು ನಾವು ತಿಳ್ಕೊಂಡ್ವಿ ಅಲ್ವಾ? ಹಾಗಾದರೆ ನಾವು ಇವಾಗ ಏನಾದರೂ ಒಂದು ಚಟುವಟಿಕೆಯನ್ನು ಮಾಡ್ಕೊಳ್ಳೋಣ. ನಿಮಗೆಲ್ಲರಿಗೂ ಸಹ ಒಂದು ಚಟುವಟಿಕೆ ಅಂದರೆ ತುಂಬ ಇಷ್ಟ ಅಲ್ವಾ? ಸೊ ನೀವೀಗೇನು ಮಾಡಬೇಕು ಅಂದರೆ ಒಂದು ಅಟ್ಲಾಸ್ ಪುಸ್ತಕ ತಗೊಳ್ಬೇಕು. ಈ ಅಟ್ಲಾಸ್ ಪುಸ್ತಕದ ನೆರವಿನಿಂದ ಆಸ್ಟ್ರೇಲಿಯಾದ ಬಾಹ್ಯ ನಕ್ಷೆಯಲ್ಲಿ ಖಂಡದ ಪ್ರಮುಖ ಪರ್ವತಗಳನ್ನು ಮತ್ತು ನದಿಗಳನ್ನು ಮತ್ತು ಪ್ರಮುಖವಾದಂಥ ಸರೋವರಗಳನ್ನು ಗುರುತಿಸ್ಕೊಂಡು ಏನು ಮಾಡಬೇಕು, ಅಲ್ಲಿ ಪಟ್ಟಿ ಮಾಡ್ತಾ ಹೋಗಬೇಕು. ನಿಮಗೆ ಮೊದಲ ಬಾರಿಗೆ ಔಟ್ಲೈನ್ ಮ್ಯಾಪಿಂದ ಗುರುತಿಸ್ಕೊಳ್ಳಿ. ತದನಂತರದಲ್ಲಿ ನೀವೇ ಆಸ್ಟ್ರೇಲಿಯಾದ ಚಿತ್ರವನ್ನು ಬರೆದು ಅಲ್ಲಿ ಒಂದೊಂದಾಗಿ ಒಂದೊಂದಾಗಿ ಗುರುತಿಸ್ಕೊಳ್ತಾ ಹೋಗಿ. ನಿಮ್ಮ ಗೃಹ ಕಾರ್ಯದ ಪ್ರಶ್ನೆಗಳು ಹೀಗಿವೆ. ನೀವೇನು ಮಾಡಬೇಕು ಅಂದರೆ ಇಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನಿಮ್ಮ ಪಠ್ಯಪುಸ್ತಕದಲ್ಲಿ ಹುಡುಕಿ ಬರಿಬೇಕು. ಅಥವಾ ನೀವಿವಾಗ ನೋಟ್ ಮಾಡ್ಕೊಂಡಿದ್ದೀರಲ್ಲ ಪಾಯಿಂಟ್ಸು, ಅದರಿಂದ ನೋಡಿನೂ ಸಹ ಬರಿಬೋದು. ಹಾಗಾದರೆ ಇದಿಷ್ಟು ಪ್ರಶ್ನೆಗಳನ್ನು ಬರೀತೀರಾ ಅಲ್ವಾ ಮಕ್ಕಳ?
ಇನ್ನೂ ಈ ವಿಚಾರದ ಬಗ್ಗೆ ಅತ್ಯಂತ ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳೋದಕ್ಕೋಸ್ಕರ ನೀವೇನು ಮಾಡಬೇಕು, ನಿಮ್ಮ ಪಠ್ಯಪುಸ್ತಕವನ್ನು ತೆಗೆದು ಆ ಪಠ್ಯಪುಸ್ತಕದಲ್ಲಿರುವಂತಹ ಈ ಪಾಠವನ್ನು ನೀಟಾಗಿ ಓದ್ಕೊಳ್ಬೇಕು. ಧನ್ಯವಾದಗಳು. ನಂದಿನಿ ಎ, ಪ್ರಾಥಮಿಕ ಶಾಲಾ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ವಾಜರಹಳ್ಳಿ, ಬೆಂಗಳೂರು ದಕ್ಷಿಣ ವಲಯ ಒಂದು.